ಇನ್ನು ವಿವಾನ್ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲಿಕ್ಕೆ ಕಾರಣ ಆಗಿರುವಂತಹ ಕೋಚ್ ನಮ್ಮ ಜೊತೆಯಲ್ಲೇ ಇದ್ದಾರೆ, ಬಾಕ್ಸಿಂಗ್ ಕೋಚ್ ಚಂದ್ರಕುಮಾರ್ ಅವರು, ರಾಕ್ ಬುಲ್ ಅಕಾಡೆಮಿ ಆಫ್ ಬಾಕ್ಸಿಂಗ್. ಹಾಗೆ ವಿವಾನ್ ಅವರ ತಂದೆ ತಾಯಿ ದಯಮಾಡಿ ಬನ್ನಿ, ಜಾಯಿನ್ ಆಗ್ಬಿಡಿ. 9 ಮತ್ತು 14ನೇ ಜುಲೈ 2023 ಆಂಧ್ರ ಪ್ರದೇಶದಲ್ಲಿ ಒಂದು, ಸಾರಿ, ಅರುಣಾಚಲ ಪ್ರದೇಶದಲ್ಲಿ ಒಂದು ಕಾಂಪಿಟೇಷನ್ ನಡೆಯುತ್ತೆ. ಅಲ್ಲೂ ಕೂಡ ವಿವಾನ್ ಅವರು ಪಾರ್ಟಿಸಿಪೇಟ್ ಮಾಡಿ the best boxer award ಅಂತ ಅವಾರ್ಡ್ ತಗೊಳ್ತಾರೆ 2023ರಲ್ಲಿ.
ಯುವಶಕ್ತಿಯೇ ಈ ದೇಶದ ಶಕ್ತಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಇವತ್ತು ವಿವಾನ್ ಅವರು ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಕೀರ್ತಿ, ಒಂದು ಗೌರವ.
ನಮ್ಮ ಒಲಿಂಪಿಕ್ಸ್ ಅಲ್ಲಿ ಇರೋದಂದ್ರೆ one of the very oldest game is boxing ಅನ್ನೋದು. From the times of Muhammad Ali, Mike Tyson, ಎಲ್ಲರೂ ಪ್ರತಿಯೊಬ್ಬರಿಗೆ ಹೆಸರು ನಿಮಗೆಲ್ಲ ಕೇಳಿರ್ತೀರ. The greatest among everyone ಅಂದ್ರೆ ಗ್ರೇಟ್ ಲೆಸನ್
ಎಸ್, ಒಂದು ಜೋರಾದ ಚಪ್ಪಾಳೆ ಬರಲಿ ವಿವಾನ್ಗೋಸ್ಕರ.
Why did you come back?
ಕರ್ನಾಟಕವನ್ನ ರೆಪ್ರೆಸೆಂಟ್ ಮಾಡಿದ್ದಾರೆ Vivaan ಅವರು.
One second, Picture.
April 21ರಿಂದ 27ನೇ ತಾರೀಕು.
Sir, ಸ್ವಲ್ಪ ಮೊಬೈಲ್.
ಮೊದಲ boxer under 19 National Youth Games boxing ಕಾಂಪಿಟೇಷನಲ್ಲಿ bronze medal ತಗೊಂಡಿದ್ದಾರೆ. ಸೊ ಇದು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ತುಂಬ ಖುಷಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲ ಬಾರಿಗೆ ನಮ್ಮ Rock Bull Academy of Arts boxing ಕ್ಲಬ್ನಲ್ಲಿ medal ಆಗಿದೆ. ಈ ಅದ್ದೂರಿ ಸಮಾವೇಶ ನಾವು
ಸರ್, ಈ ಬಾರಿ ನಗರದಲ್ಲಿ ಈಗ
RBF ಆರ್ಟ್ಸಿಗೆ ಜಾಯ್ನ್ ಆದೆ.
ಇವರಿಂದ ನಿಮಗೆ ಏನು ಉತ್ತೇಜನ ಸಿಗ್ತಾ ಹೇಗೆ ಈಗ ಈ ಸಂಸ್ಥೆಯಿಂದ?
ನಮ್ಮ ಕ್ಲಬ್ಬಲ್ಲಿ ಒಂದು 15-20 ಪೀಪಲ್ ಇದ್ದಾರೆ. ಫುಲ್ ಟ್ರೈನಿಂಗ್ ಎಲ್ಲ ಸರೇ ಕೊಡ್ತಾ ಇರೋದು. ಸರಿಂದನೇ ಟ್ರೈನಿಂಗಿಂದನೇ ಎಲ್ಲ ಆಗಿದೆ ಅಚೀವ್ಮೆಂಟ್ಸು. ಆಮೇಲೆ ಇನ್ನು ಮುಂದೆ ಅಚೀವ್ಮೆಂಟ್ಸ್ ಆಗ್ಬೇಕು ಜಾಸ್ತಿ. So thanks to all the coaches and all the parents.
ನಿಮ್ಗೆ ಹೆಂಗ ಅನಿಸ್ತಾ ಇದೆ?
ಟ್ರೈನ್ ಮಾಡ್ತಿದ್ದಾರೆ ಮಕ್ಕಳನ್ನ, ಫ್ರೆಂಡ್ಲಿಯಾಗಿ ನೋಡ್ತಾರೆ. ಅವರು ಏಮು ಒಂದು ನಮ್ಮ ಭಾರತಕ್ಕೆ ಅವರು ಕರ್ನಾಟಕ ಹುಡುಗರು ಅಚೀವ್ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಇದೆ. ಅದೇ ಥರ ಮಾಡ್ತಾ ಹೋಗ್ತಾ ಇದ್ದಾರೆ. Thank you.